ನವರಾತ್ರಿಯ ದಿವಸಗಳಲ್ಲಿ ಉಪಾಸಕರು ಹೆಚ್ಚಾಗಿ ಮನೆ ಮನೆಗಳಲ್ಲೂ ಪಾರಾಯಣ ಮಾಡತಕ್ಕಂತಹ ಗ್ರಂಥ ದುರ್ಗಾ ಸಪ್ತಶತಿ ಅಥವಾ ದೇವಿ ಮಹಾತ್ಮ್ಯ. ಶಾಕ್ತಶಾಸ್ತ್ರದಲ್ಲಿ ದೇವಿ ಮಹಾತ್ಮ್ಯವು ಲೋಕೋತ್ತರವಾದಂತಹ ಗ್ರಂಥ. ಇದಕ್ಕೆ ದುರ್ಗಾ ಸಪ್ತಶತಿ ಎಂಬ ಹೆಸರು ಕೂಡ ಇದೆ. ವಂಗದೇಶದಲ್ಲಂತೂ ಶ್ರೀ ಶ್ರೀ ಚಂಡಿ ಎಂಬ ಹೆಸರಿನಿಂದ ಪ್ರಖ್ಯಾತಿಯನ್ನ ಹೊಂದಿ ಅಲ್ಲಿನ ಶಾಕ್ತರಿಗೆ ಭಗವದ್ಗೀತೆಯಂತೆ ಪರಮಪೂಜ್ಯ ಅಂತ ಅನಿಸ್ಕೊಂಡಿದೆ. ಇದು ಮಾರ್ಕಂಡೇಯ ಪುರಾಣದ ಹದಿಮೂರು ಅಧ್ಯಾಯಗಳ ವಿಷಯವಾಗಿದೆ. ದೇವಿ ಮಹಾತ್ಮ್ಯದಲ್ಲಿ ಮೂರು ಚರಿತ್ರೆಗಳಿವೆ. ಈ ಮೂರು ಚರಿತ್ರೆಗಳು ದೇವಿಯ ಅಸಾಧಾರಣ ಮಹಾತ್ಮ್ಯವನ್ನ ಪ್ರಕಟಪಡಿಸುತ್ತೆ. ಮಹಾಕಾಳಿಗೆ ಸಂಬಂಧಿಸಿದ ಪ್ರಥಮ ಚರಿತ್ರವು ಮೊದಲನೇ ಅಧ್ಯಾಯದಲ್ಲಿ ಅಡಕವಾಗಿದೆ. ಮಹಾಲಕ್ಷ್ಮಿಗೆ ವಿನಿಯೋಗಿಸಲ್ಪಡುವ ಮಧ್ಯಮ ಚರಿತ್ರವು ಮುಂದಿನ ಮೂರು ಅಧ್ಯಾಯಗಳಲ್ಲಿ ಬರುತ್ತೆ. ಹಾಗೂ ಮಹಾಸರಸ್ವತಿಗೆ ನಿವೇದಿಸಲ್ಪಡ್ತಕ್ಕಂತಹ ಉತ್ತಮ ಚರಿತ್ರೆಯು ಮುಂದಿನ ಅಧ್ಯಾಯಗಳನ್ನ ಒಳಗೊಂಡಿದೆ. ದೇವಿಯು ವಿಶ್ವೇಶ್ವರಿ, ಜಗದ್ಧಾತ್ರಿ, ಉತ್ಪತ್ತಿ ಸ್ಥಿತಿ ಲಯಗಳಿಗೆ ಕಾರಣಳು. ಇವಳೇ ಸ್ವಾಹ, ಸ್ವಧ, ವಷಟ್ ಮೊದಲಾದ ಮಂತ್ರಗಳ ಸ್ವರೂಪಳು. ಅಕಾರ, ಉಕಾರ, ಮಕಾರ ಎಂಬ ಮೂರು ಮಾತ್ರೆಗಳ ಸ್ವರೂಪಳು. ವರ್ಣಮಾಲೆಯಲ್ಲಿರ್ತಕ್ಕಂತಹ ಶಕ್ತಿಯೆಲ್ಲವೂ ಇವಳದ್ದೇ. ಇವಳನ್ನು ಉಚ್ಚರಿಸಲು ಸಾಧ್ಯವೇ ಇಲ್ಲ. ಇವಳೇ ಮಹಾವಿದ್ಯೆಯು ಮಹಾಮೋಹಳು ಆಗಿರುತ್ತಾಳೆ. ಸರ್ವಕ್ಕೂ ಕಾರಣಳಾಗಿ ಗುಣತ್ರಯವನ್ನ ಕಾರ್ಯರೂಪಕ್ಕೆ ತಂದಿರುತ್ತಾಳೆ. ಇವಳೇ ಕಾಳರಾತ್ರಿ, ಮಹಾರಾತ್ರಿ ಹಾಗೂ ಮೋಹರಾತ್ರಿ. ಬುದ್ಧಿಯ ವೃತ್ತಿಗಳೆಲ್ಲ ದೇವಿಯ ರೂಪಗಳೇ. ನಾನಾ ಆಯುಧಗಳನ್ನು ಧರಿಸಿ ಭಯಂಕರಳಾಗಿ ಕಂಡುಬಂದರೂ ಜಗನ್ಮಾತೆಯು ಸೌಮ್ಯ ಸ್ವರೂಪಳು. ಜಗತ್ತಿನಲ್ಲಿರ್ತಕ್ಕಂತಹ ಸೌಮ್ಯ ವಸ್ತುಗಳಿಗಿಂತಲೂ ಸೌಮ್ಯತರಳು, ಅತಿ ಸುಂದರಿಯು, ಪರಾಪರಗಳನ್ನು ಮೀರಿರುವಂತಹ ಪರಮೇಶ್ವರಿಯು. ಜಗತ್ತಿನಲ್ಲಿ ಸತ್ ಅಥವಾ ಅಸತ್ ಎಂಬ ವಸ್ತುವಿದ್ದರೆ ಅದರಲ್ಲಿರ್ತಕ್ಕಂತಹ ಶಕ್ತಿಯು ಕೂಡ ಇವಳದ್ದೇ. ಇದು ಮೊದಲನೆಯ ಚರಿತ್ರೆಯಲ್ಲಿ ಬರ್ತಕ್ಕಂತಹ ದೇವಿಯ ಸ್ತುತಿಯ ಸಾರ, ದೇವಿಯ ಸ್ವರೂಪ ಹಾಗೂ ರೂಪಗುಣಗಳು. ಯಾವಳು ಪುಣ್ಯವಂತರ ಮನೆಯಲ್ಲಿ ಲಕ್ಷ್ಮೀ ಸ್ವರೂಪಳಾಗಿರುವಳೋ ಅವಳೇ ಪಾಪಿಗಳ ಮನೆಯಲ್ಲಿ ಅಲಕ್ಷ್ಮಿಯಾಗಿದ್ದಾಳೆ. ಜ್ಞಾನಿಗಳ ಹೃದಯದಲ್ಲಿ ಬುದ್ಧಿಯಾಗಿದ್ದಾಳೆ, ಸಾಧುಗಳಲ್ಲಿ ಶ್ರದ್ಧೆಯಾಗಿದ್ದಾಳೆ, ಸತ್ಕುಲ ಪ್ರಸೂತರಲ್ಲಿ ಲಜ್ಜೆಯಾಗಿದ್ದಾಳೆ. ಭಗವತಿಯೇ ಮೋಕ್ಷಕ್ಕೆ ಕಾರಣವಾದಂತಹ ಬ್ರಹ್ಮವಿದ್ಯೆ. ಮುಮುಕ್ಷುಗಳು, ಜಿತೇಂದ್ರಿಯರು ಆದಂತಹ ಮುನಿಗಳು ಇವಳನ್ನೇ ಉಪಾಸನೆ ಮಾಡ್ತಾರೆ. ದೇವಿಯು ವಿಮಲವಾದ ವೇದಗಳಾಗಿದ್ದರೂ, ಶಬ್ದ ಬ್ರಹ್ಮ ಸ್ವರೂಪಳಾಗಿದ್ದರೂ, ಜಗತ್ತಿನ ಯೋಗಕ್ಷೇಮಗಳಿಗೆ ಸಾಧನವಾದ ಲೌಕಿಕ ವಿದ್ಯೆಯೂ ಕೂಡ ಆಗಿದ್ದಾಳೆ. ದುರ್ಗಮವಾದ ಭವಸಾಗರವನ್ನ ದಾಟಿಸುವ ಅಸಂಗವಾದ ನೌಕೆಯೇ ದುರ್ಗಾದೇವಿ. ಇವೆಲ್ಲ ಮಧ್ಯಮ ಚರಿತ್ರೆಯಲ್ಲಿ ಬರ್ತಕ್ಕಂತಹ ದೇವಿಯ ಸ್ತುತಿಯ ಸಾರ. ಉತ್ತಮ ಚರಿತ್ರೆಯಲ್ಲಿ ಮಂತ್ರ ರೂಪದಲ್ಲಿರ್ತಕ್ಕಂತಹ ಕೆಲವು ಪ್ರಸಿದ್ಧವಾದಂತಹ ಸ್ತವಗಳು ಬರುತ್ತೆ.
ಯಾ ದೇವಿ ಸರ್ವಭೂತೇಷು ವಿಷ್ಣು ಮಾಯೇತಿ ಶಬ್ದಿತ ನಮಸ್ತಸ್ಯೈ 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 ನಮೋ ನಮಃ. ಯಾವ ದೇವಿಯು ಸರ್ವ ಜೀವಿಗಳಲ್ಲಿ ವಿಷ್ಣು ಮಾಯೆ ಎಂದು ಕರೆಯಲ್ಪಡ್ತಾಳೋ ಅವಳನ್ನ ಪುನಃ ಪುನಃ ನಮಸ್ಕರಿಸ್ತೇವೆ. ದೇವಿಯು ಸಮಸ್ತ ಪ್ರಾಣಿಗಳ ಚೇತನ, ಬುದ್ಧಿ, ನಿದ್ರೆ, ಹಸಿವು, ಛಾಯೆ, ಶಕ್ತಿ, ಬಾಯಾರಿಕೆ, ಕ್ಷಮೆ, ದಯೆ, ಶಾಂತಿ, ತುಷ್ಟಿ, ಪುಷ್ಟಿ, ಭ್ರಾಂತಿ, ಮಾತೃ ಇಂದ್ರಿಯಗಳ ಅಧಿಷ್ಠಾತೃವೇ ತಾನಾಗಿದ್ದಾಳೆ. ದೇವಿಯು ಭೂಮಿಯ ಸ್ವರೂಪದಿಂದ ಜಗತ್ತಿಗೆ ಆಧಾರವಾಗಿದ್ದಾಳೆ. ಅವಳ ಜಲರೂಪದಿಂದ ಜಗತ್ತಿಗೆ ತೃಪ್ತಿಯುಂಟಾಗಿದೆ. ಅವಳ ಮಾಯಾರೂಪದಿಂದ ವಿಶ್ವವು ಮೋಹವನ್ನ ಹೊಂದಿದ್ದರೂ ಅವಳು ಪ್ರಸನ್ನರಾದರೆ ಮುಕ್ತಿಯನ್ನ ಕೂಡ ಅನುಗ್ರಹಿಸುತ್ತಾಳೆ. ಸಮಸ್ತ ಸ್ತ್ರೀಯರು, ಸಮಸ್ತ ವಿದ್ಯೆಗಳು ದೇವಿಯ ಅಂಶಗಳೇ. ಸಮಸ್ತ ಜಂತುಗಳ ಹೃದಯದಲ್ಲಿ ಬುದ್ಧಿಯಾಗಿದ್ದು ಸ್ವರ್ಗಾಪವರ್ಗಗಳನ್ನ ದೇವಿಯು ಅನುಗ್ರಹಿಸ್ತಾಳೆ. ಅಂತಹ ನಾರಾಯಣ ವಲ್ಲಭೆಯನ್ನ ನಾವು ನಮಿಸುತ್ತೇವೆ. ದೇವಿಯೇ ಕಾಲದ ಸೂಕ್ಷ್ಮಾಂಶಗಳಾಗಿ ಜಗತ್ತಿನ ಪರಿಣಾಮವನ್ನ ಉಂಟು ಮಾಡ್ತಾಳೆ. ದೇವಿಯು ಸರ್ವ ಮಂಗಳಗಳ ಮಂಗಳ ಸ್ವರೂಪಳು, ಶಿವೆಯು ಸರ್ವಾರ್ಥಗಳನ್ನ ಸಾಧಿಸುವವಳು, ಶರಣಾಗತ ವತ್ಸಲಳು, ತ್ರಿನೇತ್ರಳಾದಂತಹ ಗೌರಿ ಹಾಗೂ ನಾರಾಯಣ ಪ್ರಿಯೆ. ಅವಳು ಸಂತುಷ್ಟಳಾದರೆ ಸಮಸ್ತ ರೋಗಗಳನ್ನ ನಾಶ ಮಾಡ್ತಾಳೆ, ಮನೋರಥಗಳನ್ನ ಅನುಗ್ರಹಿಸುತ್ತಾಳೆ. ಅವಳನ್ನ ಆಶ್ರಯಿಸಿದವರಿಗೆ ವಿಪತ್ತೇ ಇಲ್ಲ ಹಾಗೂ ಅವರೂ ಕೂಡ ಇತರರಿಗೆ ಆಶ್ರಯರಾಗಿರುತ್ತಾರೆ. ಹೀಗೆ ದೇವಿ ಮಹಾತ್ಮ್ಯದಲ್ಲಿ ಬರ್ತಕ್ಕಂತಹ ಸ್ತವಗಳೆಲ್ಲ ಸುಂದರ ಹಾಗೂ ರಮಣೀಯವಾದಂತಹ ಕಾವ್ಯ ಭಾಷೆಯಲ್ಲಿ ದೇವಿಯ ಉಗ್ರ ಹಾಗೂ ಸುಂದರ ರೂಪಗಳನ್ನ, ದುಷ್ಟ ಮರ್ದನ ಶಿಷ್ಟ ರಕ್ಷಣವನ್ನ, ಬಹುವಿಧ ಶಕ್ತಿಗಳನ್ನ, ಒಂದಾರು ಜನ ವಾತ್ಸಲ್ಯವನ್ನ, ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಗಳಿಗೆ ಅವಳು ಕಾರಣವಾಗಿರುವುದನ್ನ, ವರ್ಣಗಳಲ್ಲಿ ಮಾತೃಕೆಯಾಗಿರುವುದನ್ನ, ವೇದ ಮಂತ್ರಗಳ ಸ್ವರೂಪವಾಗಿರುವುದನ್ನ ವರ್ಣಿಸಿ ನಮಗೆ ಅವಳಲ್ಲಿ ಭಕ್ತಿಯನ್ನ ಹಾಗೂ ಸಮಸ್ತ ಸ್ತ್ರೀಯರಲ್ಲಿ ಮಾತೃವಾತ್ಸಲ್ಯವನ್ನ ಉಂಟು ಮಾಡ್ತಕ್ಕಂಥದ್ದು. ಮುಖ್ಯವಾಗಿ ಈ ದೇವಿ ಮಹಾತ್ಮ್ಯವನ್ನ ನವರಾತ್ರಿ ದಿನಗಳಲ್ಲಿ ಪಠಿಸುವಂತಹ ಪ್ರತಿಯೊಬ್ಬರಿಗೂ ದೇವಿ ಭಕ್ತಿ ಮುಕ್ತಿಗಳನ್ನ ಕೊಟ್ಟು ಕಾಪಾಡಲಿ ಅಂತ ನಾವು ಕೇಳಿಕೊಳ್ಳೋಣ. ದುರ್ಗಾ ನವರಾತ್ರಿಯ ನವದುರ್ಗೆಯ ಒಂಬತ್ತು ಸ್ವರೂಪಗಳಲ್ಲಿ ಐದು ಸ್ವರೂಪಗಳನ್ನ ನಾವು ತಿಳಿಯುವಂತಹ ಪ್ರಯತ್ನ ಮಾಡಿದ್ದೇವೆ. ನಾಳೆ ಆರನೆಯ ಸ್ವರೂಪ ಕಾತ್ಯಾಯಿನಿ. ಮುಂದಿನ ದಿವಸಗಳಲ್ಲಿ ಮುಂದಿನ ದುರ್ಗೆಯರ ಸ್ವರೂಪಗಳ ಮಹಾತ್ಮ್ಯವನ್ನು ತಿಳಿಯುವಂತಹ ಪ್ರಯತ್ನ ಮಾಡೋಣ. ಎಲ್ಲರಿಗೂ ದುರ್ಗಾ ನವರಾತ್ರಿಯ ಹಾರ್ದಿಕ ಶುಭಾಶಯಗಳು. ಓಂ ದುಂ ದುರ್ಗಾಯೈ ನಮಃ.